ಶ್ರೀ ಗಣೇಶ ಪುರಾಣ ಪ್ರಾರ್ಥನಾ ಶ್ಲೋಕ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸುಮುಖಶ್ಚೈವ ದಂತಶ್ಚ ಕಪಿಲೋ ಗಜಕರ್ಣಕ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪ. ಧೂಮಕೇತುರ್ಗಣಾಧ್ಯಕ್ಷೋ ಭಾಲಚಂದ್ರೋ ಗಜಾನನ ದ್ವಾದಶೈತಾನಿ ನಾಮಾನಿ ಯಃ ಪಠೇಶ್ಚೃಣುಯಾದಪಿ. ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ. ಶುಕ್ಲಾಂಬರಧರಂ ದೇವಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಚ್ಛಿದೇ ತಸ್ಮೈ ಗಣಾಧಿಪತಯೇ ನಮಃ. ಯನ್ನಾಮಗ್ರಣಾದ್ದೇವ ಅಪಿ ಮಂಗಲಮಾಪ್ನುವನ್ ವೃದ್ಧಿಸಿದ್ಧ್ಯೋ ಪ್ರದಾತಾರಂ ತಂ ನಮಾಮಿ ಗಜಾನನಂ. ಓಂ ನಮೋ ಹೇರಂಬ ಮದಮೋಹಿತ ಮಮ ಸಂಕಷ್ಟ ನಿವಾರಯ ಹುಂ ಫಟ್ ಸ್ವಾಹ. ಶ್ರೀ ಗಣೇಶ ಪುರಾಣ ಉಪಾಸನಾ ಖಂಡ ಪ್ರಾರಂಭ. ಅಧ್ಯಾಯ ಒಂದು, ಮಂಗಲಾಚರಣ. ನಮಸ್ತಸ್ಮೈ ಗಣೇಶಾಯ ಬ್ರಹ್ಮವಿದ್ಯಾ ಪ್ರದಾಯಿನೇ ಯಸ್ಯಾಗಸ್ತ್ಯಾಯತೆ ನಾಮ ವಿಘ್ನ ಸಾಗರ ಶೋಷಣೆ. ಅಗಸ್ತ್ಯರಂತೆ ವಿಘ್ನ ಸಾಗರ ಶೋಷಣೆ ಮಾಡುವ ಸಾಮರ್ಥ್ಯ ಯಾರ ನಾಮದಲ್ಲಿ ಇರುವುದೋ ಅಂಥ ಆ ವೇದಾಂತದ ಜ್ಞಾನ ಮಾಡಿಕೊಡುವ ಗಣೇಶನಿಗೆ ನನ್ನ ನಮಸ್ಕಾರವು. ಸಜಯತಿ ಸಿಂಧೂರವದನೋ ದೇವೋ ಯತ್ಪಾದ ಪಂಕಜ ಸ್ಮರಣಂ ವಾಸರ ಮಣಿರಿವ ತಮಸಾಂ ರಾಶೀನ್ನಾಶಯತಿ ವಿಘ್ನಾನಾಂ. ಮಸ್ತಕದಲ್ಲಿ ಸಿಂಧೂರ ಧರಿಸಿದ ಶ್ರೀ ಗಜಾನನಿಗೆ ಜಯಕಾರವಿರಲಿ. ಸಹಸ್ರರಶ್ಮಿ ಸೂರ್ಯಕಿರಣ ಹೇಗೆ ಅಂಧಕಾರದ ನಾಶ ಮಾಡುವುದೋ ಅದರಂತೆ ಶ್ರೀ ಗಣಪತಿ ಪಾದಕಮಲದ ಸ್ಮರಣ ವಿಘ್ನಗಳ ರಾಶಿಯ ನಾಶ ಮಾಡುತ್ತದೆ. ಪೂರ್ವದಲ್ಲಿ ಒಮ್ಮೆ ಶೌನಕ ಋಷಿಗಳು ಹನ್ನೆರಡು ವರ್ಷ ಪರ್ಯಂತ ನಡೆಯುವಂಥ ಒಂದು ದೊಡ್ಡ ಯಜ್ಞ ಸಮಾರಂಭ ಪ್ರಾರಂಭಿಸಿದರು. ಆ ಸಮಯದಲ್ಲಿ ಪುರಾಣ ವಕ್ತ ಸೂತ ಮತ್ತು ಬೇರೆ ಅನೇಕ ಋಷಿಮುನಿಗಳು ಆ ಯಜ್ಞ ಸಮಾರಂಭಕ್ಕೆ ಆಗಮಿಸಿದ್ದರು. ಯಜ್ಞದ ವಿಶ್ರಾಂತಿ ಸಮಯದಲ್ಲಿ ಋಷಿಗಳ ಜ್ಞಾನ ಪ್ರಾಪ್ತಿಗಾಗಿ ಅನೇಕ ಪೌರಾಣಿಕ ಪುರಾಣ ಹೇಳುತ್ತಾ ಹೀಗೆ ಹದಿನೆಂಟು ಪುರಾಣಗಳನ್ನು ಎಲ್ಲ ಋಷಿಮುನಿಗಳಿಗೆ ಸೂತರು ಹೇಳಿದರು. ನಂತರ ಋಷಿಗಳು ಪ್ರಾರ್ಥನೆ ಮಾಡಿದರು, ಹೇ ಮಹಾಪ್ರಜ್ಞಾವಂತ ಸೂತರೇ, ನಮ್ಮ ಪೂರ್ವ ಪುಣ್ಯದಿಂದ ನಿಮ್ಮ ಮುಖದಿಂದ ನಾವು ಅನೇಕ ಪುರಾಣ ಕಥಾಶ್ರವಣ ಮಾಡಿದೆವು. ಅವುಗಳ ಕಥನದಿಂದ ನಮ್ಮ ಪಾತಕ ನಾಶವಾದವು. ಇನ್ನು ಇದೇ ಪ್ರಕಾರದ ಬೇರೆ ಇನ್ನುಳಿದ ಕಥಾಶ್ರವಣ ನಮಗೆ ಮಾಡಿಸಿ ನಮ್ಮ ಜನ್ಮ ಸಾಫಲ್ಯ ಮಾಡಿರಿ. ಆ ಸಮಯ ಸೂತರು ಹೇಳಲಾರಂಭಿಸಿದರು, ಹೇ ಋಷಿವರ್ಯರೇ, ಈ ನಿಮ್ಮ ಅಭಿಲಾಷೆಯು ನಮಗೆ ಬಹಳ ಸಂತೋಷ ಕೊಡುತ್ತಿರುವುದು. ನನಗೂ ನಿಮ್ಮಂಥ ಶ್ರೋತೃಗಳಿಗೆ ಪುರಾಣ ಕಥಾ ಹೇಳಲು ಅತ್ಯಂತ ಆನಂದವಾಗುತ್ತದೆ.
ನಾನು ನಿಮಗೆ ಹದಿನೆಂಟು ಮಹಾಪುರಾಣ ಹೇಳಿದೆ. ಅದರಂತೆ ಇನ್ನೂ ಹದಿನೆಂಟು ಉಪಪುರಾಣ ನಿಮಗೆ ಹೇಳುವೆ. ಅದರಲ್ಲಿ ನಾರಸಿಂಹ, ನಾರದ ಮತ್ತು ಗಣೇಶ ಪುರಾಣ ಶ್ರೇಷ್ಠ ಇರುವುವು. ಅದರೊಳಗೆ ಗಣೇಶ ಪುರಾಣವಂತೂ ಅತ್ಯಂತ ಶ್ರೇಷ್ಠವಿದೆ. ಅದನ್ನು ಪ್ರತ್ಯಕ್ಷ ನಾಲ್ಕು ಮುಖದ ಬ್ರಹ್ಮದೇವನಿಗೂ ಕೂಡ ಈ ಪುರಾಣದ ವರ್ಣನೆ ಯಥಾರ್ಥವಾಗಿ ಮಾಡಲು ಬರುವುದಿಲ್ಲ. ಇದರಂತೆಯೇ ಶ್ರೀ ಗಣೇಶನ ಸ್ವರೂಪದ ಯಥಾರ್ಥ ವರ್ಣನೆ ಯಾರಿಗೂ ಮಾಡಲು ಬರಲು ಶಕ್ಯವಿಲ್ಲ. ಕೇವಲ ಅವನನ್ನು ಅನನ್ಯ ಭಾವದಿಂದ ಹಾಗೂ ಭಯಭಕ್ತಿಯಿಂದ ನಡೆದುಕೊಳ್ಳುವ ಉಪಾಸಕರಿಗೆ, ಭಕ್ತರಿಗೆ ಅವನ ಸಗುಣ ಸ್ವರೂಪದ ಸ್ವಲ್ಪ ವರ್ಣನೆ ಮಾಡಲು ಶಕ್ಯವಾಗುವುದು. ಬ್ರಹ್ಮ, ವಿಷ್ಣು ಮತ್ತು ಈಶ್ವರ ಈ ಮೂವರು ಅವನ ಆಜ್ಞೆಯ ಪ್ರಕಾರ ಸೃಷ್ಟಿಯ ಉತ್ಪತ್ತಿ, ಸ್ಥಿತಿ, ಲಯಗಳನ್ನು ಮಾಡಲು ಸಮರ್ಥರಾಗಿದ್ದಾರೆ. ಅವನ ಆಜ್ಞೆಯ ಪ್ರಕಾರ ಪಂಚಮಹಾಭೂತಗಳು ತಮ್ಮ ಕೆಲಸಗಳನ್ನು ಯಥಾಯೋಗ್ಯ ಮಾಡಿಕೊಳ್ಳುತ್ತಿರುತ್ತಾರೆ. ಶ್ರೀ ಗಣೇಶನ ಚರಿತ್ರೆಯನ್ನು ಪೂರ್ವದಲ್ಲಿ ಬ್ರಹ್ಮದೇವನು ವ್ಯಾಸ ಋಷಿಗಳಿಗೆ, ವ್ಯಾಸ ಋಷಿಗಳು ಭೃಗು ಋಷಿಗಳಿಗೆ, ಭೃಗು ಋಷಿಗಳು ಸೋಮಕಾಂತನೆಂಬ ರಾಜನಿಗೆ ಮತ್ತು ಎಲ್ಲ ಜನರಿಗೆ ಹೇಳಿದರು. ಆ ಶ್ರೀ ಗಣೇಶ ಪುರಾಣದ ಮಹಾತ್ಮ್ಯವನ್ನು ನಾನು ನಿಮಗೆ ಹೇಳುವೆನು, ನೀವು ಅದನ್ನು ಸ್ವಚಿತ್ತದಿಂದ ಶ್ರವಣ ಮಾಡಿರಿ ಎಂದು ನುಡಿದರು. ಪೂರ್ವದಲ್ಲಿ ಸೌರಾಷ್ಟ್ರ ದೇಶದೊಳಗೆ ದೇವನಗರದಲ್ಲಿ ಸೋಮಕಾಂತನೆಂಬ ಹೆಸರಿನ ಒಬ್ಬ ತತ್ವಜ್ಞಾನಿ ಮತ್ತು ಧರ್ಮನಿಷ್ಠ ಅರಸನು ಆಗಿ ಹೋದನು. ಹತ್ತು ಸಾವಿರ ಆನೆಗಳು, ಇಪ್ಪತ್ತು ಸಾವಿರ ಕುದುರೆಗಳು, ಆರು ಸಾವಿರ ರಥಗಳು ಮತ್ತು ಅಸಂಖ್ಯ ಪಾದದಳ ಅಂದರೆ ಕಾಲಾಳು ಅವನ ಹೇಳಿಕೆ ಪ್ರಕಾರ ನಡೆಯುತ್ತಿದ್ದವು. ಆ ಅರಸನು ಬುದ್ಧಿಯಲ್ಲಿ ಬೃಹಸ್ಪತಿಯನ್ನು, ಐಶ್ವರ್ಯದಲ್ಲಿ ಕುಬೇರನನ್ನು, ಕ್ಷಮಿಸುವುದರಲ್ಲಿ ಪೃಥ್ವಿಯನ್ನು, ಗಂಭೀರದಲ್ಲಿ ಸಮುದ್ರನನ್ನು ಮತ್ತು ಅತುಲ ತೇಜಸ್ವಿಯಲ್ಲಿ ಚಂದ್ರ ಸೂರ್ಯರನ್ನು ಗೆದ್ದಿದ್ದನು, ಜಯಿಸಿದ್ದನು. ಆ ರಾಜನಿಗೆ ಅತ್ಯಂತ ಬುದ್ಧಿಯುಳ್ಳ ಮತ್ತು ಪರಾಕ್ರಮಿ ಇರುವ ವಿದ್ಯಾಧೀಶ, ರೂಪವಾನ, ಕ್ಷೇಮಕರ, ಜ್ಞಾನಗಮ್ಯ ಹಾಗೂ ಸುಬಲ ಹೀಗೆ ಐದು ಪ್ರಧಾನಿಗಳಿದ್ದರು. ಆ ಪ್ರಧಾನಿಗಳು ಅನೇಕ ದೇಶಗಳನ್ನು ಗೆದ್ದಿದ್ದು ಅವರು ಒಳ್ಳೆಯ ಚಾತುರ್ಯದಿಂದ ರಾಜ್ಯ ಕಾರಭಾರ ಮಾಡುತ್ತಿದ್ದರು. ಸೋಮಕಾಂತ ರಾಜನಿಗೆ ರೂಪ, ಗುಣ ಸಂಪನ್ನ ಮತ್ತು ಪತಿವ್ರತ ಇರುವ ಸುಧರ್ಮ ಎಂಬ ಹೆಸರಿನ ಪಟ್ಟದ ರಾಣಿ ಇದ್ದಳು. ಆಕೆಯ ರೂಪವನ್ನು ನೋಡಿದರೆ ಅಪ್ಸರೆ ಕೂಡ ನಾಚುತ್ತಿದ್ದಳು. ಅವಳು ದಿನವೂ ಈಶ್ವರನ ಪೂಜೆಯನ್ನು ಮತ್ತು ಅತಿಥಿಯ ಸತ್ಕಾರವನ್ನು ಒಳ್ಳೆಯ ದಕ್ಷತೆಯಿಂದ ಮಾಡುತ್ತಿದ್ದಳು. ಆ ರಾಜನಿಗೆ ಹೇಮಕಂಠನೆಂಬ ಹೆಸರಿನ ಒಬ್ಬ ಮಗನಿದ್ದನು. ಅವನ ಮೈಯಲ್ಲಿ ಹತ್ತು ಸಾವಿರ ಆನೆಗಳ ಬಲವಿತ್ತು, ಪರಾಕ್ರಮವಿತ್ತು. ಅವನು ಬಹಳ ಬುದ್ಧಿವಂತನಿದ್ದನು. ಈ ಪ್ರಕಾರವಾಗಿ ಪುತ್ರ ಪತ್ನಿಯರೊಂದಿಗೆ ಹಾಗೂ ಮಂತ್ರಿ ಪ್ರಜೆಗಳೊಂದಿಗೆ ಸೋಮಕಾಂತರಾಜನು ಒಳ್ಳೆಯ ದಕ್ಷತೆಯಿಂದ ತನ್ನ ರಾಜ್ಯ ಕಾರಭಾರ ಮಾಡುತ್ತಿದ್ದನು. ಅಧ್ಯಾಯ ಎರಡು, ಸೋಮಕಾಂತರಾಜನ ಕಥೆ. ಸೂತರು ಹೇಳುತ್ತಾರೆ, ಈ ಪ್ರಕಾರ ಆ ಮಹಾಪರಾಕ್ರಮಿ ಮತ್ತು ಪುಣ್ಯಶಾಲಿ ರಾಜನಿಗೂ ಕೂಡ ಪೂರ್ವಕರ್ಮ ಪ್ರಕಾರ ಕೆಲವು ದಿನ ರಾಜ್ಯವಾಳಿದ ಬಳಿಕ ಮಹಾರೋಗ ವ್ಯಾಪಿಸಿತು. ಪೂರ್ವಜನ್ಮದಲ್ಲಿ ಮಾಡಿದ ಪಾಪ ಅಥವಾ ಪುಣ್ಯ ಇವುಗಳ ಫಲವು ಮನುಷ್ಯನಿಗೆ ಮುಂದಿನ ಜನ್ಮದಲ್ಲಿ ಭೋಗಿಸಬೇಕಾಗುವುದು. ಇದು ಎಂದಿಗೂ ತಪ್ಪುವುದಿಲ್ಲ.
ಆ ಭಯಂಕರ ರೋಗದ ಮೂಲಕ ರಾಜನಿಗೆ ಅತಿಶಯ ಕಷ್ಟವನ್ನು ಸಹನ ಮಾಡಬೇಕಾಯಿತು. ಮೈಯಲ್ಲಿ ಹುರುಕು, ಕಜ್ಜೆ, ಹುಣ್ಣುಗಳು ಎದ್ದಿದ್ದರ ಮೂಲಕ ರಕ್ತ ಹಾಗೂ ಕೀವುಗಳು ಸೋರಹತ್ತಿದವು ಮತ್ತು ಕ್ರಿಮಿ ಅಂದರೆ ಹುಳುಗಳು ಬೀಳಹತ್ತಿದವು. ಮೈಮೇಲೆ ನೊಣಗಳು ಬಂದು ಮುತ್ತಹತ್ತಿದವು. ಈ ಅವಸ್ಥೆಯಲ್ಲಿ ಅವನಿಗೆ ಬಹಳ ಯಾತನೆ ಆಗಹತ್ತಿತು. ಆದ್ದರಿಂದ ಅನೇಕ ಪ್ರಕಾರದ ರಾಜ್ಯಭೋಗವೂ ಕೂಡ ಅವನಿಗೆ ರುಚಿಸದಂತಾಯಿತು. ಒಂದು ದಿವಸ ಸೋಮಕಾಂತ ಅರಸನು ತನ್ನ ಪತ್ನಿ, ಪುತ್ರ ಹಾಗೂ ಮಂತ್ರಿಯನ್ನು ಹತ್ತಿರ ಕರೆದು ತನ್ನ ದುಃಖವನ್ನು ನಿವೇದಿಸಿದನು. ನನ್ನ ಶರೀರ ಕಾಂತಿಯು ಸೋಮ ಅಂದರೆ ಚಂದ್ರನ ರೂಪಕ್ಕಿಂತ ಪ್ರಭಾವಶಾಲಿ ಇದ್ದಿದ್ದರಿಂದ ನನ್ನ ಹೆಸರನ್ನು ತಂದೆ ತಾಯಿಗಳು ಸೋಮಕಾಂತ ಎಂದು ಹೆಸರಿಟ್ಟರು. ಆದರೆ ಸದ್ಯಕ್ಕೆ ನನ್ನ ಶರೀರಕ್ಕೆ ಭಯಂಕರ ಅವಸ್ಥೆ ಆಗಿದೆ. ನಾನು ಪೂರ್ವಜನ್ಮದಲ್ಲಿ ಎಂಥ ದೊಡ್ಡ ಪಾಪ ಮಾಡಿರುವೆನೋ ಏನೋ, ನಾನು ಆ ಜನ್ಮದಲ್ಲಿ ಏನು ಕೆಟ್ಟ ಕೆಲಸ ಮಾಡಿರುವೆನೋ ತಿಳಿಯಲೊಲ್ಲದು. ನಾನು ನನ್ನ ಪ್ರಜೆಗಳನ್ನು ನನ್ನ ಮಗನ ಹಾಗೆ ನ್ಯಾಯದಿಂದ ಪಾಲನೆ ಮಾಡಿರುವೆ, ದುಷ್ಟರ ಸಂಗ ಮಾಡಲಿಲ್ಲ. ಭಗವಾನ್ ಶ್ರೀ ಶಂಕರನ ಪ್ರಾರ್ಥನೆ ಮಾಡುವುದರಲ್ಲಿ ನಾನು ಆಲಸ್ಯತನ ಮಾಡಿರುವುದಿಲ್ಲ. ಈ ಶರೀರದಿಂದ ನಾನು ಪೂರ್ವದಲ್ಲಿ ಅನೇಕ ಪ್ರಕಾರವಾದ ಸುವಾಸಿತ ಪದಾರ್ಥಗಳ ಉಪಭೋಗ ಮಾಡಿರುವೆ. ಆ ಶರೀರಕ್ಕೆ ಈಗ ಬಹಳಷ್ಟು ದುರ್ಗಂಧ ವಾಸನೆ ಬಿಟ್ಟಿದೆ. ಆದ ಕಾರಣ ನನಗೆ ಜೀವಂತ ಇರುವುದು ಬೇಡವಾಗಿದೆ. ಈ ನನ್ನ ಕಷ್ಟಮಯ ಜೀವನಕ್ಕೆ ಧಿಕ್ಕಾರವಿರಲಿ. ನನಗೆ ನನ್ನ ಮೊರೆಯನ್ನು ತೋರಿಸಲು ನಾಚಿಕೆಯಾಗ ಹತ್ತಿದ್ದರಿಂದ ನಾನು ಈಗ ನನ್ನ ಪುತ್ರನನ್ನು ಪಟ್ಟಕಟ್ಟಿ ವನವಾಸಕ್ಕೆ ಹೋಗುವೆ. ಕಾರಣ ಮಂತ್ರಿಗಳೇ, ನೀವು ನನ್ನ ಮಗನನ್ನು ಪಟ್ಟಕಟ್ಟಿ ಎಲ್ಲ ಜನರ ಪಾಲನೆ ಮಾಡಿರಿ. ಹಾಗೆಯೇ ಎಂದು ಹೇಮಕಂಠನು ನನ್ನ ಹಾಗೆ ಎಂದು ಭಾವಿಸಿರಿ. ನನ್ನ ಆಯುಷ್ಯದ ಕೊನೆಯ ದಿನಗಳನ್ನು ನಾನು ಈಶ್ವರನ ಸೇವೆಯಲ್ಲಿ ಕಳೆದು ನನ್ನ ಜನ್ಮವನ್ನು ಸಾರ್ಥಕವನ್ನಾಗಿ ಮಾಡಿಕೊಳ್ಳುವೆ. ಹೀಗೆ ಹೇಳುತ್ತಿರುವಾಗ ರಾಜನಿಗೆ ಅಂತಃಕರಣದಲ್ಲಿ ನಿರಾಶೆಯು ಹೆಚ್ಚಾಗಿ ಅವನು ಒಮ್ಮೆಲೇ ಮೂರ್ಛೆ ಹೊಂದಿದನು. ರಾಜನ ಈ ಅವಸ್ಥೆಯನ್ನು ಕಂಡು ರಾಜಪರಿವಾರವು ಹಾಹಾಕಾರ ಮಾಡಿದರು. ಅನೇಕ ರೀತಿ ಉಪಚಾರ ಮಾಡಲು ರಾಜನು ಚೇತರಿಸಿಕೊಂಡನು. ಆಗ ಮಂತ್ರಿಗಳು, ನೀವು ಯುವರಾಜನಿಗೆ ಪಟ್ಟ ಕಟ್ಟುವುದು ಒಳ್ಳೆಯದು. ಆದರೆ ನಾವು ನಿಮ್ಮ ಆಜನ್ಮ ಏಕನಿಷ್ಠೆಯಿಂದ ಸೇವೆ ಮಾಡುತ್ತಿರುವುದರಿಂದ ನೀವು ಇಲ್ಲದಿರುವುದರಿಂದ ನಮಗೆ ಉತ್ತಮವೆನಿಸದು. ಯುವರಾಜರು ಚತುರರಿರುವರು, ಪರಾಕ್ರಮಿ ಇರುವರು, ಹಣವು ಸಾಕಷ್ಟು ಇದೆ, ಅರ್ಥಾರ್ಥ ಅವರು ಒಳ್ಳೆಯ ನ್ಯಾಯ ನೀಡಲು ಸಮರ್ಥರಿರುವರು, ಪ್ರಜೆಗಳನ್ನು ರಕ್ಷಿಸಲು ಅರ್ಹರಿರುವರು. ಕಾರಣ ನಾವು ನಿಮ್ಮ ಸಂಗಡ ಬರುವೆವು ಎಂದು ಅಂದರು. ಆಮೇಲೆ ಸೋಮಕಾಂತನ ಧರ್ಮಪತ್ನಿ ಸುಧರ್ಮ, ನಾನು ನಿಮ್ಮ ಧರ್ಮಪತ್ನಿ ಇದ್ದು ನಿಮ್ಮ ಕೂಡ ನಾನು ಅನೇಕ ಸುಖ ಸಲ್ಲಾಪವನ್ನು ಅಷ್ಟೈಶ್ವರ್ಯವನ್ನು ಅನುಭೋಗಿಸಿರುವೆನು ಮತ್ತು ವಿಪತ್ಕಾಲದಲ್ಲಿ ಪತಿಸೇವಾ ಮಾಡುವುದು ಪತ್ನಿಯ ಧರ್ಮವಾಗಿರುವುದರಿಂದ ನಾನು ನಿಮ್ಮ ಸಂಗಡ ಬರುವೆನು ಎಂದು ಅಂದಳು. ತಾಯಿಯ ಮಾತನ್ನು ಕೇಳಿ ಹೇಮಕಂಠನು, ಹೇ ತಾಯಿ ತಂದೆಗಳೇ, ತಂದೆ ತಾಯಿಗಳ ಸೇವೆ ಮಾಡುವುದು ಮಗನ ಕರ್ತವ್ಯವಾಗಿದೆ.
ಕಾರಣ ನಾನು ನಿಮ್ಮ ಸಂಗಡ ಬರುವುದು ಉಚಿತವಾಗಿದೆ. ನೀವು ಇಲ್ಲದೆ ಈ ರಾಜ್ಯ ಭೋಗವನ್ನು ಭೋಗಿಸುವುದು ಹೇಗೆ ರುಚಿಸೀತು ಎಂದು ನುಡಿದನು. ಈ ಎಲ್ಲರ ಮಾತನ್ನು ಕೇಳಿ ಸೋಮಕಾಂತನಿಗೆ ಆನಂದವಾಯಿತು. ಅವನು ಮಗನಿಗೆ, ಹೇ ಹೇಮಕಂಠ, ತಂದೆ ತಾಯಿಗಳ ಆಜ್ಞೆ ಪರಿಪಾಲಿಸುವುದು ಮಗನ ಧರ್ಮವಾಗಿದೆ. ಆದ ಕಾರಣ ನೀನು ನನ್ನ ಆಜ್ಞೆಯ ಪ್ರಕಾರ ಹಾಗೂ ಮಂತ್ರಿಗಳ ಸಲಹೆ ಪ್ರಕಾರ ರಾಜ್ಯವಾಳು. ಯಾರು ತಂದೆಯ ಆಜ್ಞೆಯ ಪಾಲನ ಮಾಡುವರೋ, ಯಾರು ತಂದೆಯ ಶ್ರಾದ್ದ ಮಾಡುವರೋ ಮತ್ತು ಅವರ ಪಿಂಡವನ್ನು ಗಯಾಕ್ಷೇತ್ರದಲ್ಲಿ ಬಿಡುವರೋ ಅವರೇ ಸುಪುತ್ರರು ಎಂದು ಹೀಗೆ ಶಾಸ್ತ್ರವಚನವಿದೆ. ನಾನು ಕೇವಲ ನನ್ನ ಹೆಂಡತಿಯನ್ನು ಸಂಗಡ ಕರೆದುಕೊಂಡು ವನವಾಸ ವ್ರತ ಕೈಗೊಳ್ಳುವೆ ಎಂದನು. ಅಧ್ಯಾಯ ಮೂರು, ಸದಾಚಾರ ಹಾಗೂ ಸುನೀತಿಯ ಉಪದೇಶ. ಸೂತರು ಹೇಳುತ್ತಾರೆ, ಈ ರೀತಿ ಮಾತುಕತೆಗಳಾದ ಮೇಲೆ ಸೋಮಕಾಂತ ಅರಸನು ತನ್ನ ಮಗನನ್ನು ಮಹಡಿಯ ಮೇಲೆ ಕರೆದುಕೊಂಡು ಹೋಗಿ ಅವನಿಗೆ ಏಕಾಂತದಲ್ಲಿ ರಾಜನೀತಿಯ ಉಪದೇಶ ಮಾಡಿದನು. ಮಗನೇ, ನಸುಕಿನ ಪ್ರಹರ ರಾತ್ರಿಯಲ್ಲಿ ಸುಮಾರು ನಾಲ್ಕು ಗಂಟೆಗೆ ಎದ್ದು ಶುದ್ಧ ಸ್ಥಳಕ್ಕೆ ಹೋಗಿ ಮೊದಲು ಶ್ರೀ ಗುರುಸ್ಮರಣೆ ಮಾಡಿ ನಂತರ ಈಶ್ವರನನ್ನು ಸ್ತುತಿಸಿ ನನ್ನ ಅಪರಾಧಗಳನ್ನು ಕ್ಷಮಿಸು ಎಂದು ಭೂದೇವಿಯನ್ನು ಪ್ರಾರ್ಥನೆ ಮಾಡಬೇಕು. ಆಮೇಲೆ ಗಣಪತಿ, ಶಂಕರ, ವಿಷ್ಣು, ಸೂರ್ಯ, ದೇವಿ ಹೀಗೆ ದೇವತಾ ಪಂಚಾಯತನ ಪ್ರಾರ್ಥಸ್ಮರಣೆ ಮಾಡಬೇಕು. ಅದರಂತೆಯೇ ನಮ್ಮ ಉಪಾಸನಾ ದೇವತೆಯ ಧ್ಯಾನ ಭಕ್ತಿಪೂರ್ವಕ ಮಾಡಬೇಕು. ಅದಾದ ನಂತರ ಮಾನಸ ಪೂಜೆ ಮಾಡಿ ನಮ್ಮ ಎಲ್ಲ ಅಪರಾಧಗಳನ್ನು ಕ್ಷಮಿಸು ಎಂದು ಬೇಡಿಕೊಂಡು ನಂತರ ನಗರದ ನೈಋತ್ಯ ದಿಕ್ಕಿಗೆ ಹೋಗಿ ವಿಧಿಪೂರ್ವಕ ಪ್ರಾರ್ಥವಿಧಿ ಸಮಾಪ್ತ ಮಾಡಬೇಕು. ಮುಂದೆ ಕ್ಷೀರ ವೃಕ್ಷದ ಹಾಗೂ ಕಂಟಕ ವೃಕ್ಷದ ಕಡ್ಡಿಯಿಂದ ದಂತಧಾವನ ಮಾಡಿಕೊಳ್ಳಬೇಕು. ಕಡ್ಡಿ ತರುವ ಮುಂದೆ, ಹೇ ವನಸ್ಪತಿ, ನೀನು ನನಗೆ ಬಲ, ಶಕ್ತಿ, ಯಶ, ತೇಜ, ಬುದ್ಧಿ, ದ್ರವ್ಯ, ಪಶು ಮುಂತಾದವುಗಳನ್ನು ಕೊಡು ಎಂದು ಈ ರೀತಿ ವನಸ್ಪತಿಯನ್ನು ಪ್ರಾರ್ಥಿಸಬೇಕು. ಆಮೇಲೆ ತಣ್ಣೀರಿನಿಂದ ಸ್ನಾನ ಮಾಡಿ ಶಾಸ್ತ್ರೋಕ್ತ ಮಂತ್ರದಿಂದ ಯಥಾವಿಧಿ ಸಂಧ್ಯೆಯನ್ನು ಮಾಡಬೇಕು. ವೇದ ಪಠಣ, ಹೋಮ, ಅತಿಥಿ ಪೂಜೆ, ತರ್ಪಣ, ಬಲಿಪ್ರಧಾನ ಈ ಪಂಚಮಹಾಯಜ್ಞ ಯಥಾಸಾಂಗವಾಗಿ ಮಾಡಿ ನಂತರ ಬ್ರಾಹ್ಮಣರ ಕೂಡ ಭೋಜನ ಮಾಡಬೇಕು. ಭೋಜನವಾದ ನಂತರ ಪುರಾಣ ಶ್ರವಣ ಮಾಡಬೇಕು. ಪರನಿಂದೆಯನ್ನು ಮಾಡಬಾರದು. ದಿನವೂ ಪರೋಪಕಾರ ಮಾಡಬೇಕು. ಎರಡನೆಯವರಿಗೆ ತೊಂದರೆ ಕೊಡಬಾರದು. ಆತ್ಮಸ್ತುತಿಯನ್ನು ಮಾಡಿಕೊಳ್ಳಬಾರದು. ಗುರುದ್ರೋಹ, ವೇದಗಳ ನಿಂದ, ಅಭಕ್ಷ್ಯ ಭಕ್ಷಣ ಅಂದರೆ ಮಾಂಸಾಹಾರ ಮುಂತಾದವು, ಪರಸ್ತ್ರೀಯರ ಸಂಘ, ಪ್ರಾಣಹತ್ಯೆ ಮುಂತಾದವುಗಳನ್ನು ಮಾಡಬಾರದು. ದೀನ ದರಿದ್ರರಿಗೆ, ಅಂಧ ಹೆಳವರಿಗೆ ಅನ್ನ ವಸ್ತ್ರಗಳನ್ನು ಕೊಡಬೇಕು. ಸುಳ್ಳು ಮಾತಾಡಬಾರದು. ಸಾಧು ಜನರ ರಕ್ಷಣೆಯನ್ನು ಮಾಡಬೇಕು. ದುಷ್ಟ ಜನರನ್ನು ದಂಡಿಸಬೇಕು. ಅಪರಾಧಿಗಳಿಗೆ ಶಿಕ್ಷೆ ಕೊಡಬೇಕಾದದ್ದು ಶಾಸ್ತ್ರ ಅಂದರೆ ನ್ಯಾಯ ಪ್ರಕಾರ ವಿಚಾರ ಮಾಡಿ ವಿಧಿಸಬೇಕು. ಅದು ನಿನಗೆ ತಿಳಿಯದಿದ್ದಲ್ಲಿ ವಿದ್ವಾನರನ್ನು ವಿಚಾರಿಸಿ ದಂಡಿಸಬೇಕು. ಅಯೋಗ್ಯ ಜನರ ಮೇಲೆ ಎಂದೂ ವಿಶ್ವಾಸವಿಡಬಾರದು ಮತ್ತು ಯಾರಲ್ಲಿಯೂ ಅತ್ಯಂತ ವಿಶ್ವಾಸವಿಡಬಾರದು.
ತಮ್ಮ ಶತ್ರುವಿನ ಮೇಲಂತೂ ವಿಶ್ವಾಸವಿಡಲೇಬಾರದು. ಶಾಸ್ತ್ರೋಕ್ತ ರೀತಿಯ ಆರು ಗುಣ ಮತ್ತು ಮೂರು ಶಕ್ತಿಯ ಆಶ್ರಯ ಮಾಡಿ ದಕ್ಷತೆಯಿಂದ ರಾಜ್ಯ ಕಾರಭಾರವನ್ನು ಸಾಗಿಸಬೇಕು. ಯಥಾಶಕ್ತಿ ದಾನ ಧರ್ಮ ಮಾಡಬೇಕು. ಅಧಿಕ ವೆಚ್ಚ ಮಾಡಬಾರದು. ಮಂತ್ರಿಯು ರಾಜನ ಕಣ್ಣಿದ್ದಂತೆ ಮತ್ತು ಪ್ರಜೆಗಳು ರಾಜನ ಮುಖವಿದ್ದಂತೆ. ಯೋಗ್ಯವಾಗಿ ನಡೆಯುವುದರಲ್ಲಿ ಎಂದೂ ಹಿಂಜರಿಯಬಾರದು. ಶಿಕ್ಷೆಯ ಅಂಜುವಿಕೆಯಿಂದ ಎಲ್ಲ ಜನರ ಧರ್ಮ ಆಚರಣೆ ಮಾಡುತ್ತಿರುತ್ತಾರೆ. ಯಾರಾದರೂ ನಮ್ಮ ಸ್ತುತಿ ಮಾಡಿದರೆ ಅಥವಾ ನಿಂದೆ ಮಾಡಿದರೆ ನಾವು ಅದಕ್ಕಾಗಿ ವ್ಯಥೆ ಪಡಬಾರದು, ಕೋಪಗೊಳ್ಳಬಾರದು. ನಮ್ಮ ಎಲ್ಲ ಕಾರ್ಯಗಳನ್ನು ಗುಪ್ತವಾಗಿಯೇ ಮಾಡಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ಕೂಡ ಮೊದಲು ಅಧೀನದಲ್ಲಿಟ್ಟುಕೊಂಡು ಗೆದೆಯಬೇಕು. ಯಾರು ಇವನ್ನು ಗೆದೆಯುವರೋ ಅವರು ಎಲ್ಲ ಶತ್ರುಗಳನ್ನು ಗೆದೆಯಲು ಸಮರ್ಥರಾಗುವರು. ಯಾರದೂ ಉಪಜೀವನದ ವಸ್ತುವನ್ನು ನಾಶ ಮಾಡಬಾರದು. ದೇವಾಲಯ, ಹೊಲ ಮುಂತಾದವುಗಳನ್ನು ದಾನ ಮಾಡಿದ್ದನ್ನು ಪರತ ತೆಗೆದುಕೊಳ್ಳಬಾರದು. ಸ್ತ್ರೀಯಳ ಹತ್ತಿರ ಗುಪ್ತ ಮಾತುಗಳನ್ನು ಹೇಳಬಾರದು. ಸಣ್ಣವರ ಹಾಗೂ ದೊಡ್ಡವರ ಮನಸ್ಸು ನಮ್ಮ ಕಡೆ ಒಲಿಯುವ ಹಾಗೆ ನಾವು ದಿನವೂ ಒಳ್ಳೆಯ ರೀತಿ ವರ್ತಿಸಬೇಕು. ಈ ಪ್ರಕಾರ ಅನೇಕ ರೀತಿ ನೀತಿಗಳನ್ನು ಉಪದೇಶಿಸಿದನು. ಆ ನಂತರ ಸೋಮಕಾಂತನು ತನ್ನ ಮೂರು ಪ್ರಧಾನಿಗಳನ್ನು ಕ್ಷೇಮಕರ, ರೂಪವಾನ್ ಮತ್ತು ವಿದ್ಯಾಧೀಶ ಇವರನ್ನು ಕರೆದು ಅವರಿಗೆ ರಾಜ್ಯಾಭಿಷೇಕದ ಸಿದ್ಧತೆ ಮಾಡಲು ಅರುಹಿದನು. ವಿದ್ವಾನ ಬ್ರಾಹ್ಮಣರಿಗೆ ತಮ್ಮ ಕುಟುಂಬದೊಂದಿಗೆ ಹಾಗೂ ಊರೊಳಗಿನ ಪ್ರತಿಷ್ಠಿತ ಜನರಿಗೆ ಬರಲು ಆಮಂತ್ರಣವನ್ನಿತ್ತನು ಮತ್ತು ಪ್ರತ್ಯೇಕ ಜಾತಿಯಲ್ಲಿಯ ಶ್ರೇಷ್ಠವಿರುವ ಜನರನ್ನು ಆಹ್ವಾನಿಸಿದರು. ಗಣಪತಿ ಪೂಜೆ, ಪುಣ್ಯಾಹವಾಚನ, ಮಾತೃಪೂಜೆ, ಅಭ್ಯುದಯ, ಶ್ರಾದ್ದ, ಅನ್ನ ಸಂತರ್ಪಣೆ ಮುಂತಾದ ಧಾರ್ಮಿಕ ಕೆಲಸಗಳಾದ ಮೇಲೆ ಸೋಮಕಾಂತನು ಮಗನನ್ನು ರಾಜ್ಯಾಭಿಷೇಕ ಮಾಡಿದನು. ರಾಜ್ಯಾಭಿಷೇಕವಾದ ಮೇಲೆ ಸೋಮಕಾಂತನು ತನ್ನ ಮಂತ್ರಿಗಳಿಗೆ ನುಡಿದನು. ಎಲೈ ಮಂತ್ರಿಗಳೇ, ನಾನು ಈ ನನ್ನ ಮಗನನ್ನು ನಿಮ್ಮ ಕೈಯಲ್ಲಿ ಕೊಟ್ಟಿರುವೆ. ಈ ಮಗನು ನಿಮ್ಮವನೇ ಇರುವನು ಎಂದು ತಿಳಿದು ಅವನ ಪಾಲನ ಮಾಡಿರಿ. ಇವತ್ತಿನವರೆಗೂ ನೀವು ಹೇಗೆ ನನ್ನ ಆಜ್ಞೆಯನ್ನು ಶಿರಸಾವಹಿಸಿ ನಡೆದಿರೋ ಅದೇ ಪ್ರಕಾರ ಇನ್ನು ಮುಂದೆ ನೀವೆಲ್ಲರೂ ಇವನ ಆಜ್ಞೆಯನ್ನು ಶಿರಸಾವಹಿಸಬೇಕು ಎಂದು ನುಡಿದನು.